ಸಾಲು ಸಾಲು ಸೋಲುಗಳಿಂದ ಕಂಗೆಟ್ಟಿರುವಂತಹ ಕಾಂಗ್ರೆಸ್ ಪಕ್ಷ ಈಗ ಆತ್ಮಾವಲೋಕನ ಮಾಡಿಕೊಳ್ಳುವಂತ ಟೈಮ್. ಹಾಗಾಗಿನೇ ಎಐಸಿಸಿ ನಾಯಕತ್ವದಲ್ಲಿ ಬದಲಾವಣೆ ತರೋದಕ್ಕೆ ಶುರು ಮಾಡಿದೆ. ಎಐಸಿಸಿ ಅಧ್ಯಕ್ಷ Mallikarjun Kharge ಹಾಗೆ ಮಾಜಿ ಅಧ್ಯಕ್ಷ Rahul Gandhi ಈ ಫೆಬ್ರವರಿ ಅಂತ್ಯದ ವೇಳೆಗೆ ನಾಯಕತ್ವದ ಬದಲಾವಣೆ ಮಾಡೋದಕ್ಕೆ ಒಂದಷ್ಟು ಕೆಲಸ ಮಾಡೋ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇದರ ಭಾಗವಾಗಿ ಕರ್ನಾಟಕದಲ್ಲೂ DK Shivakumar ಉಪಮುಖ್ಯಮಂತ್ರಿ ಹಾಗೆ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಎರಡು ಹುದ್ದೆಗಳನ್ನ ನಿರ್ವಹಿಸ್ತಾ ಇರೋದ್ರಿಂದ ಇವುಗಳಲ್ಲಿ ಪಕ್ಷದ ಅಧ್ಯಕ್ಷತೆಯ ಜವಾಬ್ದಾರಿಗಳನ್ನ ಬೇರೆಯವರಿಗೆ ಕೊಡೋ ಚಾನ್ಸಸ್ ಕೂಡ ಇದೆ ಅಂತ ಹೇಳಲಾಗ್ತಿದೆ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಕುರ್ಚಿ ಫೈಟ್ ಅನ್ನೋದು ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. DK Shivakumar ಸಿಎಂ ಆಗ್ಬೇಕು ಅಂತ ಅನೇಕರು ಬ್ಯಾಟಿಂಗ್ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ Siddaramaiah ಬಣದ ದಲಿತ ಸಚಿವರು KPCC ಅಧ್ಯಕ್ಷರ ಬದಲಾವಣೆಯಾಗಬೇಕು ಅನ್ನೋ ಪಟ್ಟು ಹಿಡಿದಿದ್ದಾರೆ. ಮೇಲಿಂದ ಮೇಲೆ ದೆಹಲಿಗೆ ರೌಂಡ್ಸ್ ಕೂಡ ಹಾಕ್ತಿದ್ದಾರೆ. ಒಂದ್ ಹೆಜ್ಜೆ ಮುಂದೆ ಹೋಗಿರೋ ಸಚಿವ ಕೆಎನ್ ರಾಜಣ್ಣ ಒಬ್ಬರಿಗೆ ಒಂದೇ ನಿಯಮದ ಅಡಿ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೈಕಮಾಂಡ್ ಬಳಿ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಮೂರು ದಿನ ದೆಹಲಿಯಲ್ಲೇ ಬೀಡು ಬಿಟ್ಟು ಖರ್ಗೆ ಅವರನ್ನ ಮೀಟ್ ಮಾಡಿರೋ ರಾಜಣ್ಣ, ಹೈಕಮಾಂಡ್ ಏನಾದ್ರೂ ಅವಕಾಶ ಕೊಟ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು KPCC ಅಧ್ಯಕ್ಷರಾಗೋದಕ್ಕೆ ರೆಡಿ ಅಂತ ಹೇಳಿದ್ದಾರೆ. ಇನ್ನು Satisha jarakiholi ಹೈಕಮಾಂಡ್ ಮುಂದೆ ನೇರವಾಗಿ ಅಧ್ಯಕ್ಷ ಸ್ಥಾನದ ಬೇಡಿಕೆಯನ್ನ ಇಟ್ಟಿದ್ದಾರೆ. ಮಂತ್ರಿ ಸ್ಥಾನದ ಜೊತೆಗೆ KPCC ಅಧ್ಯಕ್ಷ ಸ್ಥಾನ ನೀಡಬೇಕು ಅಂತಾನೂ ಕೇಳ್ಕೊಂಡಿದ್ದಾರೆ. ಡಿಕೆಶಿಗೆ ಏನು ವಿಶೇಷ ಸವಲತ್ತನ್ನ ಕೊಡಲಾಗಿದೆಯೋ ಅದೆಲ್ಲವೂ ಬೇಕು ಅನ್ನೋ ಮನವಿಯನ್ನ ಸಲ್ಲಿಸಿದಾರಂತೆ. ಮೂರು ವರ್ಷ ಮಂತ್ರಿ ಸ್ಥಾನದ ಜೊತೆಗೆ ಅಧ್ಯಕ್ಷ ಸ್ಥಾನವನ್ನ ಕೊಡಿ, ಪಕ್ಷ ಸಂಘಟನೆಗೆ ನಾನು ರೆಡಿ ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಸತೀಶ್ ಈ ವಿಚಾರ ಪ್ರಸ್ತಾಪ ಮಾಡಿರೋದು ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಅವರ ಮುಂದೆ. ಆದರೆ ಮಂತ್ರಿ ಸ್ಥಾನದ ಜೊತೆ ಅಧ್ಯಕ್ಷ ಸ್ಥಾನ ನೀಡೋದಕ್ಕೆ ಹೈಕಮಾಂಡ್ ಹಿಂದೇಟು ಹಾಕ್ತಿದೆ. ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ಜೊತೆ ಚರ್ಚಿಸಿ ಮುಂದಿನ ನಿರ್ಧಾರ ಕೈಗೊಳ್ಳೋದಾಗಿ ಹೇಳಿದಾರಂತೆ. ಈಗ ಸದ್ಯಕ್ಕೆ ಕರ್ನಾಟಕದಲ್ಲಿ KPCC ಅಧ್ಯಕ್ಷರ ಬದಲಾವಣೆ ಆಗ್ಬೇಕು ಅಂತ ವಿಚಾರ ಬಂದಿರೋದ್ರಿಂದ ಇದರಿಂದ ಆಗುವಂತಹ ಕೆಲವೊಂದು ಪ್ರಾಬ್ಲಮ್ಸ್ ಏನೇನು ಅನ್ನೋದನ್ನ ಒಂದಷ್ಟು ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಕೆಲವು ಸಚಿವರು KPCC ಅಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದುಕೊಂಡು ಕೂತಿದ್ದಾರೆ. ಆದ್ರೆ ಹೈಕಮಾಂಡ್ ಮಾತ್ರ ಸದ್ಯಕ್ಕೆ KPCC ಅಧ್ಯಕ್ಷರ ಬದಲಾವಣೆ ಇಲ್ಲ ಅನ್ನೋ ಸಂದೇಶವನ್ನ ಕೊಟ್ಟಿದೆ. ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರ ಬದಲಾವಣೆಗೆ ಇರುವಂತಹ ಕೆಲವೊಂದು ತೊಡಕುಗಳೇನು ಅಂತ ನೋಡೋದಾದ್ರೆ, ಈ KPCC ಅಧ್ಯಕ್ಷರ ಬದಲಾವಣೆ ಅಂದ್ಕೊಂಡಷ್ಟು ಈಸಿ ಅಲ್ಲ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಗೊತ್ತಿರೋ ವಿಷಯ. ಯಾಕಂದ್ರೆ ಡಿಕೆ ರಾಜ್ಯದ ಅತ್ಯಂತ ಸ್ಟ್ರಾಂಗ್ ನಾಯಕ. ಇವರಂತೆ ಪ್ರಬಲ ಹಾಗೂ ಸಕ್ರಿಯ ನಾಯಕನಿಗಾಗಿ ಈಗಾಗಲೇ ಹುಡುಕಾಟ ಶುರುವಾಗಿದ್ರು ಕೂಡ ಡಿಕೆಯನ್ನ ಎದುರು ಹಾಕಿಕೊಳ್ಳೋ ರಿಸ್ಕ್ ಅನ್ನ ಹೈಕಮಾಂಡ್ ಇಲ್ಲಿ ತೆಗೆದುಕೊಳ್ಳೋದಿಲ್ಲ ಅಂತ ಅನ್ಸುತ್ತೆ. ಇನ್ನು ಅತ್ಯಂತ ಬೇಗ ಯಾರಾದ್ರೂ ಅಭ್ಯರ್ಥಿಯನ್ನ ಹುಡುಕಿ ಅವರಿಗೆ ಪಟ್ಟ ಕಟ್ಟಬೇಕು ಅಂತ ನಾಯಕರು ನಿರತರಾಗಿದ್ರು ಕೂಡ ಒಂದು ವೇಳೆ ಸೂಕ್ತ ಕ್ಯಾಂಡಿಡೇಟ್ ಸಿಕ್ರೂನು ಅದಕ್ಕೆ ಸಿಎಂ ಹಾಗೆ ಡಿಸಿಎಂ ಒಪ್ಪಿಗೆ ಇರಲೇಬೇಕು. ಜಾತಿ ಸಮೀಕರಣದ ಬಗ್ಗೆ ಕೂಡ ಒಂದಷ್ಟು ಚಿಂತನೆ ಇದೆ. ಅಹಿಂದ ಹಾಗೆ ಮೇಲ್ವರ್ಗ ಎರಡೂ ಸಮುದಾಯ ಒಪ್ಪೋ ನಾಯಕ ಬೇಕಾಗತ್ತೆ. ಇದರ ಮಧ್ಯೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಯ ಸಾರಥ್ಯಕ್ಕಾಗಿ ಡಿಕೆ ಪಟ್ಟು ಹಿಡಿದು ಕೂತಿದ್ದಾರಂತೆ. ಈ ಎಲ್ಲಾ ಕಾರಣಗಳಿಂದ KPCC ಅಧ್ಯಕ್ಷರ ಬದಲಾವಣೆಗೆ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ ಅಂತ ಹೇಳಬಹುದು. ಈಗಾಗಲೇ KPCC ಅಧ್ಯಕ್ಷ ಸ್ಥಾನಕ್ಕೆ ದಲಿತ ಸಚಿವರ ಬೇಡಿಕೆ ಬೆನ್ನಲ್ಲೇ DK Shivakumar ಸಿಎಂ Siddaramaiah ನವರನ್ನ ಮೀಟ್ ಮಾಡಿ ಒಂದಷ್ಟು ಮಾತುಕತೆ ನಡೆಸಿರೋದು ಕುತೂಹಲಕ್ಕೆ ಕಾರಣ ಆಗಿದೆ. ಸಚಿವರ ಬಹಿರಂಗ ಹೇಳಿಕೆಗಳಿಗೆ ಬ್ರೇಕ್ ಹಾಕಬೇಕು ಅಂತ ಡಿಕೆಶಿ ಸಿಎಂ ಜೊತೆ ಏನಾದರೂ ಚರ್ಚೆ ಮಾಡಿದ್ದಾರಾ ಅಥವಾ ಬೇರೆ ಯಾವುದೇ ವಿಚಾರದ ಬಗ್ಗೆ ಸಮಾಲೋಚನೆ ನಡೆಸಿದ್ದಾರಾ ಅನ್ನೋದು ಒಂದಷ್ಟು ಕುತೂಹಲ. ಇನ್ನು ಒಂದು ಕಡೆಯಲ್ಲಿ KPCC ಅಧ್ಯಕ್ಷರ ಬದಲಾವಣೆಗೆ ರಾಜಣ್ಣ ಪಟ್ಟು ಹಿಡಿದಿದ್ದಾರೆ, ಇನ್ನೊಂದು ಕಡೆ ದಲಿತ ಸಿಎಂ ದಾಳವನ್ನ ಉರುಳಿಸಿದ್ದಾರೆ. ಎಸ್ಸಿ ಎಸ್ಟಿ ಸಮಾವೇಶ ನಡೆಸುವ ಮೂಲಕ ಶಕ್ತಿ ಪ್ರದರ್ಶನಕ್ಕೂ ಮುಂದಾಗಿದ್ದಾರೆ. ಆದರೆ ಹೈಕಮಾಂಡ್ ಇದಕ್ಕೆ ಬ್ರೇಕ್ ಹಾಕಿತ್ತು. ಆದ್ರೆ ಈಗ ದಲಿತ ಸಮಾವೇಶಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಇವತ್ತು ಅಥವಾ ನಾಳೆ ಅಹಿಂದ ಸಚಿವರಿಂದ ಮತ್ತೊಂದು ಸುತ್ತಿನ ಸಭೆ ಕೂಡ ನಡೆಯುತ್ತೆ. ಕೆಎನ್ ರಾಜಣ್ಣ, Satisha jarakiholi ಭೇಟಿಯಾಗಿ ಮಾತುಕತೆ ನಡೆಸಿ ದೆಹಲಿ ನಾಯಕರ ಮೆಸೇಜ್ ಬಗ್ಗೆ ಒಂದಷ್ಟು ಚರ್ಚೆಗಳನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ನಂತರವಷ್ಟೇ ಸಮಾವೇಶದ ದಿನಾಂಕ ಫಿಕ್ಸ್ ಆಗುತ್ತೆ. ಕೆಎನ್ ರಾಜಣ್ಣ ರಾಜ್ಯದಲ್ಲಿ ಶೋಷಿತರ ಸಮಾವೇಶ ನಡೆಸುವ ಉದ್ದೇಶ ಇದೆ. ದಾವಣಗೆರೆ, ಚಿತ್ರದುರ್ಗ, ಹುಬ್ಬಳ್ಳಿಯಲ್ಲಿ ಮಾಡುವ ಉದ್ದೇಶ ಇದೆ. ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ಶೋಷಿತರ ಸಮಾವೇಶವನ್ನ ನಡೆಸಲಾಗುತ್ತೆ. ಏಪ್ರಿಲ್ ಅಥವಾ ಮೇನಲ್ಲಿ ಸಮಾವೇಶ ನಡೆಸೋದಕ್ಕೆ ಒಂದು ಪ್ಲಾನ್ ಇರೋದ್ರಿಂದ ಈ ಸಮಾವೇಶಕ್ಕೆ ಎಐಸಿಸಿ ನಾಯಕರಿಗೂ ಆಹ್ವಾನ ನೀಡಲಾಗುತ್ತೆ. ಹೈಕಮಾಂಡ್ ನಾಯಕರನ್ನ ಒಪ್ಸಿನೇ ಸಮಾವೇಶವನ್ನ ಮಾಡ್ತೀವಿ ಅಂತ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಒಂದ್ ಕಡೆ ಡಿಕೆ Shivakumar ಗೆ ದಲಿತ ಸಚಿವರೆಲ್ಲ ಒಗ್ಗಟ್ಟಾಗಿ KPCC ಪಟ್ಟ ಹಾಗೆ ದಲಿತ ಸಿಎಂ ವಿಚಾರವನ್ನ ಮುಂದಿಟ್ಕೊಂಡು ಕೆಲವೊಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಂತ ಶ್ರೇಯಸ್ಸು DK Shivakumar ಅವ್ರಿಗೂ ಕೂಡ ಸಲ್ಲುತ್ತೆ. ಇಂಥ ಸಂದರ್ಭದಲ್ಲಿ ಒಂದ್ ಕಡೆ ಸಿಎಂ ಪಟ್ಟದ ಆಸೆ ಹಾಗೆ ಕೈಯಲ್ಲಿರೋ KPCC ಪಟ್ಟವನ್ನ ಉಳಿಸ್ಕೊಳ್ಳೇಬೇಕು ಅನ್ನುವಂತ ಹಠ ಡಿಕೆ Shivakumar ಗಿದೆ. ಹೀಗಾಗಿ ಅಷ್ಟೊಂದು ಈಸಿಯಾಗಿ ಯಾರಿಗೂ ಕೂಡ ಈ ಪಟ್ಟವನ್ನ ಬಿಟ್ಕೊಡೋದಕ್ಕೆ ಅವರು ರೆಡಿ ಇಲ್ಲ. ಹೈಕಮಾಂಡ್ ಕೂಡ ತುಂಬಾ ಒತ್ತಡ ಹಾಕಿ ಡಿಕೆ ಕೈಯಲ್ಲಿರೋ KPCC ಪಟ್ಟವನ್ನ ಕಸಿದುಕೊಳ್ಳೋದು ಕೂಡ ಕಷ್ಟ. ನಾನಾಗ್ಲೇ ಹೇಳ್ದ ಹಾಗೆ DK Shivakumar ಒಕ್ಕಲಿಗ ಸಮುದಾಯದಲ್ಲಿ ರಾಜ್ಯದಲ್ಲಿ ಪ್ರಭಾವಿ ನಾಯಕ ಅನ್ನಿಸ್ಕೊಂಡಿದ್ದಾರೆ. ಕಾಂಗ್ರೆಸ್ ಮತ್ತೆ ಅಧಿಕಾರ ಹಿಡಿಯೋದಕ್ಕೆ ಒಂದಷ್ಟು ಕಾಂಟ್ರಿಬ್ಯೂಷನ್ DK Shivakumar ಕಡೆಯಿಂದ ಹೆಚ್ಚಾಗಿನೇ ಇದೆ. ಬೇರೆಲ್ಲಾ ರಾಜ್ಯಗಳಲ್ಲೂ ಕಾಂಗ್ರೆಸ್ ನೆಲ ಕಚ್ಚಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇಷ್ಟೊಂದು ಬಲಿಷ್ಠವಾಗಿ ನಿಂತಿದೆ ಅಂತಂದ್ರೆ ಅದಕ್ಕೆ DK Shivakumar ಅವರೇ ಮುಖ್ಯ ಕಾರಣ ಅಂತ ಹೇಳಬಹುದು. Siddaramaiah ನವರು ಆಗಿದ್ರು ಕೂಡ DK Shivakumar ಅವರು ಕೂಡ ಸ್ಟ್ರಾಂಗ್ ಲೀಡರ್ ಅಂತ ಅನ್ನಿಸ್ಕೊಂಡಿರೋದ್ರಿಂದ ಡಿಕೆಯನ್ನ ಎದುರು ಹಾಕೊಂಡ್ರೆ ಕರ್ನಾಟಕದಲ್ಲಿ ಪಕ್ಷ ಭದ್ರವಾಗಿ ನೆಲೆಯೂರೋದು ಕಷ್ಟ ಅನ್ನುವಂತಹ ಅರಿವು ಕೂಡ ಹೈಕಮಾಂಡ್ಗಿದೆ. ಹೀಗಾಗಿ ದಲಿತ ಸಚಿವರು ಎಷ್ಟೇ ಪ್ರಯತ್ನಗಳನ್ನ ಪಡ್ತಾ ಇದ್ರು ಕೂಡ ಅಷ್ಟೊಂದು ಈಸಿಯಾಗಿ KPCC ಪಟ್ಟವನ್ನ ಡಿಕೆ ಕೈನಿಂದ ಕಸಿದುಕೊಳ್ಳೋದಕ್ಕಾಗೋದಿಲ್ಲ. ಕೆಲವೊಂದು ಬೇರೆ ರಾಜ್ಯಗಳಲ್ಲಿ ಒಂದಷ್ಟು ಬದಲಾವಣೆಗಳಾಗಿದ್ರು ಕೂಡ ಕರ್ನಾಟಕದ ಮಟ್ಟಿಗೆ KPCC ಅಧ್ಯಕ್ಷರ ಬದಲಾವಣೆ ಮಾಡೋದು ಹೈಕಮಾಂಡ್ಗೆ ಒಂದು ದೊಡ್ಡ ರಿಸ್ಕ್ ಕೆಲಸ ಅಂತಾನೆ ಹೇಳಬಹುದು. ಖರ್ಗೆ ಅವರೇನೋ ಹೇಳಿದ್ರು, ಎಲ್ಲಾ ರಾಜ್ಯಗಳಲ್ಲೂ ಕೂಡ ಅಧ್ಯಕ್ಷರ ಬದಲಾವಣೆಯನ್ನ ಮಾಡ್ತಾ ಇದ್ದೀವಿ, ಕರ್ನಾಟಕದಲ್ಲೂ ಕೂಡ ಮಾಡ್ತೀವಿ ಅಂತ. ಆದ್ರೆ ಹೇಳಿದಷ್ಟು ಈಸಿ ಅಲ್ಲ ಅನ್ನೋದು ಖರ್ಗೆ ಅವ್ರಿಗೂ ಕೂಡ ಗೊತ್ತಿದೆ. ಒಟ್ನಲ್ಲಿ KPCC ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ಗೂ ಕೂಡ ಒಂದಷ್ಟು ಟೆನ್ಷನ್ ಇದ್ದೇ ಇದೆ. ಯಾಕೆಂದ್ರೆ ಹೈಕಮಾಂಡ್ ನಾಯಕರೇ ಬದಲಾವಣೆ ಆಗ್ಬೇಕು ಅಂತ ಹೇಳಿರೋದ್ರಿಂದ, ಬಟ್ ಹೈಕಮಾಂಡ್ ಏನೇ ಹೇಳಿದ್ರು ಕೇಳ್ತೀನಿ ಅಂತ ಒಂದು ಅರ್ಥದಲ್ಲಿ ಹೇಳಿದ್ರು D K Shivakumar K P C C ವಿಚಾರದಲ್ಲಿ ಯಾವ ರೀತಿಯ ಸ್ಟ್ಯಾಂಡ್ ತೆಗೆದುಕೊಳ್ತಾರೆ? Satisha jarakiholi ಪಾಲಾಗುತ್ತಾ KPCC ಪಟ್ಟ, ಅಥವಾ ಕೆ ಎನ್ ರಾಜಣ್ಣ ಅವರಿಗೆ ಈ ಪಟ್ಟವನ್ನ ಕೊಡ್ತಾರಾ? ಹೈಕಮಾಂಡ್ ಇಲ್ಲಿ ಬಹಳ ಹುಷಾರಾಗಿ ಹೆಜ್ಜೆ ಇಡಬೇಕಾಗತ್ತೆ. ಯಾಕೆಂದ್ರೆ ಈ ಹಿಂದೆ ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿದ್ರು DK Shivakumar. ಕಾಂಗ್ರೆಸ್ ಬಹುಮತವನ್ನ ಗಳಿಸಿ ಸರ್ಕಾರವನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ ಆಗ ಒಂದಷ್ಟು ಮನವೊಲಿಕೆ ಮಾಡಿ ಪವರ್ ಶೇರಿಂಗ್ ಬಗ್ಗೆ ಒಪ್ಪಂದ ನಡೆದಿದೆಯೋ ಇಲ್ವೋ ಅದು ಸೆಕೆಂಡ್ರಿ, ಆದ್ರೆ DK Shivakumar ಅವರನ್ನ ಸಮಾಧಾನಪಡಿಸಿ Siddaramaiah ನವರಿಗೆ ಸಿಎಂ ಪಟ್ಟವನ್ನ ಕೊಟ್ಟಿತ್ತು. ಈಗ KPCC ಪಟ್ಟದಲ್ಲೂ ಕೂಡ DK Shivakumar ಮನವೊಲಿಕೆ ಮಾಡೋದು ಬಹಳ ದೊಡ್ಡ ತಲೆನೋವಿನ ಕೆಲಸ. ಹೀಗಿರುವಾಗ ಹೈಕಮಾಂಡ್ ಈಗಲೂ ಕೂಡ D K Shivakumar D K Shivakumar ಬಳಿ ಇರೋ ಉನ್ನತ ಹುದ್ದೆಯನ್ನ ಕಿತ್ಕೊಳ್ಳುತ್ತಾ? ಯಾವ ರೀತಿ ಸಮಜಾಯಿಷಿ ಕೊಡುತ್ತೆ? DK Shivakumar ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇರ್ತಾರಾ? ಬೇರೆಯದ್ದೇ ದಾಳ ಉರುಳಿಸ್ತಾರೆ ಅನ್ನೋದಾದ್ರೆ ಅದು ಯಾವ ರೀತಿಯಾಗಿರಬಹುದು? ಕಾದು ನೋಡ್ಬೇಕು.